10ನೇ ತಾರೀಕು ಜಾನ್ವರಿಯಲ್ಲಿ ಏನು ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಆ ವ್ಯಾಪ್ತಿಯೊಳಗೆ ರಿತ್ತಿ ಅನ್ನೋ ಫ್ಯಾಮಿಲಿಯವರು ಅವ್ರ ಮನೆ ಕಟ್ಟಕ್ಕೆ ಪಾಯ ಅಗಿತಾ ಇರಬೇಕಾದಾಗ ಅವ್ರ ಮಗ ಪಾಯ ಮುಚ್ಚೋ ಸಂದರ್ಭದಲ್ಲಿ ಏನೋ ಹೊಳಿತಾ ಇದೆ ಅಂತ ಹೇಳಿ ಕಂಡು ನೋಡಿ ಅದನ್ನು ಈಚೆ ತೆಗೆದಾಗ ಅದು ಚಿನ್ನದ ತಪ್ಪಲೆ ಒಳಗೆ ಒಂದಷ್ಟು ಚಿನ್ನ ಇದೆ ಅಂತ ಗೊತ್ತಾಗಿದ್ದನ್ನು ಅವ ಇನ್ನು 8th standard ಹುಡುಗ ಪ್ರಜ್ವಲ್ ಅಂತ ಅವ್ನಿಗೆ ಗೊತ್ತಾದಾಗ ಅವನು ಅವ್ರ ಅಜ್ಜಿಗೆ, ಅವ್ರ ಅಮ್ಮಂಗೆ ಮತ್ತು ಅಕ್ಕಪಕ್ಕದಲ್ಲಿದ್ದವ್ರಿಗೆಲ್ಲ ಹೇಳಿ ಅದು ಸುದ್ದಿ ಆದಾಗ ನಮ್ಮ ಸಿದ್ದು ಪಾಟೀಲ್ ಅವ್ರಿಗೂ ಗೊತ್ತಾಗಿ ಸಿದ್ದು ಪಾಟೀಲ್ ಅವರು ಅಲ್ಲಿ ಹೋಗಿ ನೋಡಿದಾಗ ಅದು ಒಂದು ತಪ್ಪಲೆ ಒಳಗೆ ಚಿನ್ನ ಇದ್ದಿದ್ದು ಗೊತ್ತಾಗಿ ಅದಾದಮೇಲೆ ತಮಗೆಲ್ಲ ಗೊತ್ತಿದೆ, ಸುದ್ದಿ ಎಲ್ಲ ಕಡೆಗೂ ಹಬ್ತು, ದೇಶಕ್ಕೆಲ್ಲ ಗೊತ್ತಾಯಿತು. ಆ ಟೈಮ್ಗೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಫೋನ್ ಮಾಡಿ ತಿಳಿಸಿದಾಗ CM ಜೊತೆಗೆ ಅವರಿದ್ದರು. CM ಜೊತೆಗೂ ಹೇಳಿದಾಗ CM ಅವರು ಅದನ್ನು ಏನು ನಿಯಮಗಳಿದೆ ಅದ್ರ ಪ್ರಕಾರ ಅದನ್ನು ಕಾಪಾಡಿ ಸಂರಕ್ಷಣೆ ಮಾಡಿ ಅಂತ ಸೂಚನೆಗಳು ಕೊಟ್ಟರು. ಅದರಂತೆ ನಮ್ಮಲ್ಲಿ ಎಲ್ಲರೂ ಟೀಮು ಸೇರಿಕೊಂಡು ಆವತ್ತೊಂದು ದಿನ ಅಲ್ಲಿ ಮಹಜರೆಲ್ಲ ಮಾಡಿ ಮತ್ತು ಪುರಾತತ್ವ ಅವ್ರನ್ನೆಲ್ಲ ಕರೆಸಿ ಚೆಕ್ ಮಾಡಿ ನಮ್ಮ SP ಮತ್ತು ನಮ್ಮ ADC, AC, ತಹಸೀಲ್ದಾರರು, ನಮ್ಮ ಸಿದ್ದು ಪಾಟೀಲರು ಎಲ್ಲರೂ ಸೇರಿಕೊಂಡು ಅವತ್ತೊಂದು ದಿನ ತಂದು ಅದನ್ನು ಟ್ರೆಷರಿಯಲ್ಲಿ ಇಟ್ಟಿದ್ದೀವಿ. ನಮ್ಮ ರಾಜ್ಯದಲ್ಲಿ 1962 ಒಂದು ಏನು ಕಾನೂನಿದೆ, ನಿಕ್ಷೇಪ ನಿಧಿ ಅಧಿನಿಯಮ 1962 ಅಂತ ಹೇಳಿ. ಅದರೊಳಗೆ ಈ ಥರ ಈ ರೀತಿಯಾಗಿ ಸಿಕ್ಕಿದ್ದ ಇದನ್ನು ಹೇಗೆ ಹ್ಯಾಂಡ್ಲ್ ಮಾಡಬೇಕು, ಅದು ಸರ್ಕಾರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೊಟ್ಟಿದೆ. ನಿಯಮಗಳನ್ನು ರೂಪಿಸಿ ಅದು 1962 ಜಾರಿಯಲ್ಲಿದೆ. ಈ ನಡುವೆ ನಮ್ಮ ನ್ಯಾಷನಲ್ ASI ಅವರು ಮಾತಾಡ್ತಾ ಮಾತಾಡ್ತಾ ಅವ್ರಿಗೊಂದು ದ್ವಂದ್ವ ಕ್ರಿಯೇಟ್ ಆಗಿ ಅವರು ಆ ದ್ವಂದ್ವದ ನಿಲುವನ್ನು ಹೇಳಿದಾಗ ಅದು ಸ್ವಲ್ಪ ಗೊಂದಲಕ್ಕೆ ಕಾರಣ ಆಗಿತ್ತು. ಇವತ್ತಿನ ಸಭೆ ಮುಖ್ಯ ಉದ್ದೇಶ ಅವರು ಆ ಗೊಂದಲನ ನಮಗೆ ನಿವಾರಣೆ ಮಾಡಲಿ ಅಂತಲೇ ಕರೆದಿರೋದು. ಈಗ ರಮೇಶ್ ಅವ್ರ ಕೈಲೇ ಅದು ಹೇಳ್ತೀನಿ. ಅವರಾದಮೇಲೆ ನಮ್ಮ ASI, state ASI ಅವರು ಇದ್ದಾರೆ. ಸೊ ಅವರಿಬ್ಬರು ಚೆಕ್ ಮಾಡಿ they have come to a conclusion. ಈಗ ಅವರ ಬಾಯಿಂದನೇ ಕೇಳೋದು ಸೂಕ್ತ ಅಂತ ಅನಿಸುತ್ತೆ. ಅವರೇ ಹೇಳಿ ಈಗ ಹಿಂಗೆ ಉತ್ತರ ಕೊಡ್ತಿದ್ದೀರ ಅಂತ. ಆವಾಗ ಅವರು ನನಗೆ ಹೇಳಿದ್ರು, ಸರ್ ಸ್ಲಿಪ್ ಆಫ್ the ಟಂಗಿಂದ ಹೇಳ್ಬಿಟ್ಟಿದ್ದೀನಿ, ನನಗೆ ಯಾಕೆ ಹಿಂಗೆ ಬಂತು ನನ್ನ ತಲೆಯಲ್ಲಿ ಗೊತ್ತಿಲ್ಲ, ಅದು ತಾಮ್ರದ ಚಂಬಲ್ಲಿ ಇಷ್ಟಿದೆ ಅಂತ ನನಗೆ ಅವರು ಕ್ಲಿಯರಾಗಿ ಹೇಳಿದ್ರು. ಮತ್ತು it is age old, ಇದು 100 ವರ್ಷಕ್ಕಿಂತ ಹೆಚ್ಚಿಂದಿದು, it is ಆ್ಯಂಟಿಕೆ, ಇದು ಯಾರ್ದು ರೀಸೆಂಟ್ ಫ್ಯಾಮಿಲಿ ಅವ್ರದ್ದಲ್ಲ, ಇದು ಲಾಂಛನಗಳದ್ರ ಮೇಲಿಲ್ಲ, ಬಟ್ ಗೋಲ್ಡ್ ಏನು ಆರ್ನಮೆಂಟ್ ಸಿಕ್ಕಿದ್ದಾವೆ ಅವು ನೂರಾರು ವರ್ಷ ಹಳೆವು, ಹಾಗಾಗಿ that is ನಿಧಿ. ಲಾಂಛನ ಗಿಂಛನ ಎಲ್ಲ ಇತ್ತು ಅಂದರೆ ಯಾರಿಗೆ ಸೇರಿದ್ದು, ಯಾವ ಕಾಲಕ್ಕೆ ಸೇರಿದ್ದು ಅಂತ ನೇರವಾಗಿ ಹೇಳೋಕ್ಕೆ ಅವಕಾಶವಾಗುವಂಥ ಗುರುತುಗಳದು. ಇದು ಎಲ್ಲ ಒಡವೆಗಳು. ಒಡವೆಗಳು ನೋಡಿದ ತಕ್ಷಣ ಅನಿಸುತ್ತೆ ಇದು ಯಾರ್ದೋ ಒಡವೆ ಇರ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಆ ಒಡವೆಯ ರೀತಿ ಮತ್ತು ಸ್ಟೈಲ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಏನು ಇದೆ, ಅಕ್ಕಸಾಲಿಗನ ಕೈ ಚಳಕ, ಇದು it is more than 100 years old. ಆ ಕಾಲಘಟ್ಟಕ್ಕೆ ಸೇರಿದಂಥ ಒಡವೆಗಳವು. ಸೊ ಹಾಗಾಗಿ ಈಗ ಅವ್ರಿಗೆ ನಿಖರತೆ ಬಂದಿದೆ. ಅವ್ರು ನೆನ್ನೆನೇ ಹೇಳಿದ್ರು ನನಗೆ, ಇಲ್ಲ ಸರ್ ಅದು ಯಾಕೆ ಹಂಗಾಯ್ತು ನಂಗೆ ಗೊತ್ತಿಲ್ಲ, ನಾನು ಬೆಳಿಗ್ಗೆ ಬಂದು ತಮ್ಮ ಆಫೀಸಲ್ಲಿ ಎಲ್ರಿಗೂ ಹೇಳ್ತೀನಿ ಸರ್ ಅಂತ ಹೇಳಿದ್ರು. ಸೊ ಮಧ್ಯಾಹ್ನ ಅವ್ರು ಬಂದರು, ನಾನು ಅಲ್ಲಿ ಬಂದಾಗ ಅವ್ರು ಇಲ್ಲಿ ಬಂದಿದ್ದರು. ನಾನು ಅದಕ್ಕೆ ನಿಮಗೆ 4 ಗಂಟೆ ಹೊತ್ತಿಗೆ ಬರ್ತೀವಪ್ಪ ಇಲ್ಲಿಗೆ ಅಂತ ಹೇಳಿದ್ದು.
ಈಗ ಅವರು ಅದನ್ನೇ ಹೇಳ್ತಿದ್ದಾರೆ. ಆ್ಯಂಡ್ ನಮ್ಮ ಸ್ಟೇಟ್ ಆರ್ಕಿಯಾಲಜಿಯವರು ಬಂದಿದ್ದಾರೆ, ಅವರು ಸಹ ಚೆಕ್ ಮಾಡಿ ಹೇಳ್ತಿದ್ದಾರೆ, it is more than 100 years old jewellery. ಅದ್ರ ಮೇಲೆ ಲಾಂಛನಗಳಿಲ್ಲ, ತೂತು ಕಾಸುಗಳಿದ್ದಾವೆ, ಅಂದರೆ ಚಿನ್ನದ ಕಾಸು ಅದ್ರ ಮಧ್ಯೆ ತೂತಿರೋದಿದ್ದಾವೆ, ಕೈಗೆ ಹಾಕೊಳ್ಳೋ ಬಳೆ ಥರದ್ದು ಒಂದಿದೆ, 2 ಚೈನ್ ಏನೋ ಇದ್ದಾವೆ, ಹಲವು 21 ಐಟಮ್ಗಳಿದ್ದಾವೆ. ಆ ತಾಮ್ರದ ತಪ್ಪಲೆನೂ ಸೇರಿ 22 ಇದಾಗ್ತವೆ. ತಾಮ್ರದಲ್ಲಿ ಭೂಮಿ ಒಳಗಿದ್ದು ಆ ಹುಡುಗಂಗೆ ಅದು ಮಣ್ಣು ಮುಚ್ಚುವಾಗ ಹೊಳಿತಾ ಇದೆ ಅಂತ ಕಂಡು ಆ ಹುಡುಗ ತೆಗ್ದಿರೋದು. ಅದು ಅಲ್ಲಿ ಕೆಲಸ ಮಾಡ್ತಿದ್ದವ್ರಿಗೆ ಎಲ್ರಿಗೂ ಅವನೊಬ್ಬನಿಗೆ ಕಂಡಿರೋದು. ಅವ ವಯಸ್ಸಲ್ಲಿ ಚಿಕ್ಕವನಲ್ವೇ, ಅವ ತೆಗೆದು ನೋಡಿ ಅವನು ಎಲ್ರಿಗೂ ತೋರಿಸಿದ್ದಾನೆ, ಇಲ್ಲಿ ಸರ ಇದೆ ನೋಡ್ರಿ, ಸರ ಇದೆ ನೋಡಿ ಅಂತೇಳಿ. ಹಾಗಾಗಿ ಅದು ಎಲ್ರಿಗೂ ಗೊತ್ತಾಗಿ ಬಂದಿದ್ದು. ಅವ ಯಾರಿಗೂ ಹೇಳಿದವ್ರೆ ಏನಾಗ್ತಿತ್ತು ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ. ಅವಾಗ ಗಮನಕ್ಕೆ ತಂದಿದ್ದರಿಂದ ಎಲ್ರಿಗೂ ಗೊತ್ತಾಯಿತು. ಮತ್ತು ಅವರು ಫ್ಯಾಮಿಲಿಯವರು ಅಲ್ಲೇನು ಯಾರನ್ನು ನಮಗೆ ಸೇರಿದ್ದು ನಮಗೆ ಸೇರಿದ್ದು ಅಂತ ಎಂದೂ ಒತ್ತಾಯ ಮಾಡಿಲ್ಲ. ಈ ಒಂದು ಹೇಳಿಕೆ ಬಂದ ಮೇಲೆ ಅವರಿಗೆ ಗೊಂದಲ ಸೃಷ್ಟಿಯಾಗಿದೆ. ಮತ್ತು ಅಕ್ಕಪಕ್ಕದವರು ಹೇಳಿರ್ತಾರೆ, ಅದು ಯಾರ್ದೋ ಅಲ್ಲ ಅಂತ ಹೇಳಿದ್ರೆ ನಿಮ್ಮದೇ ಆಗಬೇಕು ಅಂತ ಹೇಳಿ ಒಂದು ಆಸೆನೂ ಹುಟ್ಟಿಸಿರೋ ಸಾಧ್ಯತೆ ಇರ್ತದೆ. ಈ 1962 ಕಾನೂನಲ್ಲಿ ಹೇಗೆ ಅದನ್ನು ನಿಭಾಯಿಸಬೇಕು ಅಂತ ಹೇಳಿ ಸುದೀರ್ಘವಾದ ಮಾನದಂಡಗಳು ಕೊಟ್ಟಿದ್ದಾರೆ. ಈಗ ನಾವು ನೋಟಿಫೈ ಮಾಡಬೇಕು, ನೋಟಿಫೈ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನೋಟಿಫೈ ಮಾಡಿ ಯಾರನ್ನ ಕ್ಲೇಮ್ ಮಾಡಿದವರು ಇದ್ದಾರೆ ಅಂತ ಕೇಳಬೇಕು, ಕ್ಲೇಮ್ ಅವ್ರು ಬರ್ತಾರಾ ಇಲ್ವಾ ನೋಡಬೇಕು, ಕ್ಲೇಮ್ ಅವ್ರು ಬರಲಿಲ್ಲ ಅಂದರೆ ಏನು ಮಾಡ್ಬೇಕಂತಿದೆ, ಕ್ಲೇಮ್ ಅವ್ರು ಬಂದರೆ ಏನು ಮಾಡ್ಬೇಕಂತಿದೆ, ಕ್ಲೇಮ್ನ ಹೆಂಗೆ ಪ್ರೂವ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಅದಕ್ಕೆ ಅಗತ್ಯವಾದ ದಾಖಲೆಗಳೆಲ್ಲ ಕೊಟ್ಟರೆ ಕ್ಲೇಮ್ ಪ್ರೂವ್ ಆದರೆ ಅದನ್ನು ಹೇಗೆ ನಿಭಾಯಿಸಬೇಕು ಅಂತ ಕೊಟ್ಟಿದ್ದಾರೆ. ಕ್ಲೇಮ್ ನಿಭಾಯಿಸೋಕೆ ಆಗಲಿಲ್ಲ, ಯಾರೂ ಇಲ್ಲ, ಬರೀ ಅದು ಫ್ಯಾಕ್ಟ್, ಅಲ್ಲಿ ಸಿಕ್ಕಿದ್ದು ನಿಜ ಅನ್ನೋದು ಅಷ್ಟೇ ಗೊತ್ತಾಗ್ತಿದೆ ಅಂತ ಹೇಳಿದ್ರೆ ಸಿಕ್ಕಿದ್ದವರ ಸತ್ಯವಂತಿಕೆಗೆ ಏನು ಇದು ಮಾಡ್ಬೇಕಂತ ಅದಕ್ಕೂ ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡೋಕ್ಕೆ ಇದು ಕೊಟ್ಟಿದ್ದಾರೆ. ಸೊ ಈಗ ನೋಟಿಫಿಕೇಷನ್ ಮಾಡ್ತೀವಿ, ಅದಾದಮೇಲೆ ಆ ವಿಚಾರಣೆಗಳು ಮಾಡಬೇಕು. ನಾನು ಆ ವಿಚಾರಣೆ ಡೆಪ್ಟಿ ಕಮಿಷನರ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಸೊ ನಾವು ಅದರಲ್ಲಿ ಡೆಪ್ಟಿ ಕಮಿಷನರ್ ಇರೋ ಅಧಿಕಾರದ ಕೆಳಗಡೆ ನೋಟಿಫಿಕೇಷನ್ ಹಾಕಿ ನಾವು ಯಾರನ್ನ ಕ್ಲೇಮೆಂಟ್ಸ್ ಇದ್ದಾರಾ ಅಂತ ಹೇಳಿ ಚೆಕ್ ಮಾಡ್ತೀವಿ. ನಾವು one of the claimants would be ನಮ್ಗೆ ಸಿಕ್ಕದವರೇ ಇರ್ತಾರೆ, ಸಿಕ್ಕದವರು ಆ ಜಾಗದ ಓನರು ನಮ್ಮದು ಅಂತ ಹೇಳೋಕ್ಕೆ ಸಾಧ್ಯತೆ ಇರ್ತದೆ, ಅದನ್ನು ಪ್ರೂವ್ ಮಾಡಬೇಕು ಅವರು. ಅಥವಾ ಥರ್ಡ್ ಪರ್ಸನ್ ಯಾರನ್ನ ಬರ್ಬೋದು, ನಾವು ಅಲ್ಲಿ ಹೋಗಿ ಮುಟ್ಬಿಟ್ಟು ಇಟ್ಬಿಟ್ಟಿದ್ವಿ ಅಂತ, ಅದಕ್ಕೆ ಪೂರಕವಾದ ದಾಖಲೆಗಳನ್ನು ಕೊಡಬೇಕು. ಈ ಎನ್ಕ್ವೈರಿ ಮುಗಿದಾದ್ಮೇಲೆ ಅದು ಆ ಒಡವೆಗಳ ಓನರ್ಶಿಪ್ ಡಿಕ್ಲೇರ್ ಆಗುತ್ತೆ. ಅದು ಯಾರ್ದು ಅಲ್ಲದೆ ಇರ್ಬೋದು, ಯಾರ್ದು ಅಲ್ಲದೆ ಇರೋದು ಸರ್ಕಾರದ್ದಾಗತ್ತೆ. ಆದರೆ ಯಾರಿಗೆ ಸಿಕ್ಕಿ ಅವರು ಸರ್ಕಾರಕ್ಕೆ ಒಪ್ಸಿದ್ರು ಅವ್ರಿಗೂ ಒಂದು ಸರ್ಕಾರ ಸವಲತ್ತು ಕೊಡೋಕ್ಕೆ ವ್ಯವಸ್ಥೆ ಮಾಡಿದೆ. ಈ ವಿಚಾರಣೆ ಎಲ್ಲ ಆದಮೇಲೆ ಸರ್ಕಾರದೊಂದಿಗೆ ಇದು ಮಾಡಿ ಅವ್ರಿಗೆ ಆಮೇಲೆ ನಾವೇನು ಸೂಕ್ತವಾದ ಏನು ಕೊಡಬೇಕಿರುತ್ತೆ ಅದನ್ನು ಕೊಡೋಕ್ಕೆ ಕ್ರಮ ತೊಗೊಳ್ತೀವಿ.